ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. HUKKERI-ಎಸ್ ಕೆ ಪಬ್ಲಿಕ್ CBSE ಶಾಲೆಯ ಜೈ ಹೋ ಸಾಂಸ್ಕೃತಿಕ ಉತ್ಸವ 2025-26. ಹುಕ್ಕೇರಿಯ ಪ್ರತಿಷ್ಠಿತ CS Tubachi ಶಿಕ್ಷಣ ಸಂಸ್ಥೆಯ SK public ಶಾಲೆಯ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಉತ್ಸವ ಜೈ ಹೋ ಕಾರ್ಯಕ್ರಮ ಅಂಗವಾಗಿ ಅಧ್ಯಕ್ಷ ಪಿಂಟು ಶೆಟ್ಟಿ ಹಾಗೂ ಪ್ರಾಂಶುಪಾಲ ರಾಘವೇಂದ್ರ ಕುಲಕರ್ಣಿ, ಆಡಳಿತ ಮಂಡಳಿಯವರಿಂದ ಇಂದು ಸುದ್ದಿಗೋಷ್ಠಿ. ಜೈ ಹೋ ಸಾಂಸ್ಕೃತಿಕ ಉತ್ಸವದ ಅಂಗವಾಗಿ ವಿದ್ಯಾರ್ಥಿಗಳ ಪಾಲಕರಿಗೆ ವಿವಿಧ ಸ್ಪರ್ಧೆ. ನಾಳೆ ಸೋಮವಾರ ದಿನಾಂಕ 22 ಮತ್ತು ಮಂಗಳವಾರ 23ರಂದು 2 ದಿನಗಳ ಕಾಲ ಜೈ ಹೋ ಸಾಂಸ್ಕೃತಿಕ ಉತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಸೋಮವಾರ 22ರಂದು ಪೂಜ್ಯ ಶ್ರೀ ನಿಜಗುಣನಂದಿ ಮಹಾಸ್ವಾಮೀಜಿ ಹಾಗೂ ಮಂಗಳವಾರ ದಿನಾಂಕ 23ರಂದು ಮಾಜಿ ಸಂಸದ ರಮೇಶ್ ಕತ್ತಿ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದು, ಜೈ ಹೋ ಸಾಂಸ್ಕೃತಿಕ ಉತ್ಸವ ಉದ್ಘಾಟನೆ ಹಾಗೂ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಿಗೆ ಬಹುಮಾನ ವಿತರಣೆ, ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಉತ್ಸವ ಜರುಗಲಿದ್ದು, ಪ್ರಸಕ್ತ ವರ್ಷ ವಿದ್ಯಾರ್ಥಿಗಳ ಪಾಲಕರ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಪಾಲಕರಿಗೂ ಶಾಲೆಗೂ ಅವಿನಾಭಾವ ಸಂಬಂಧವಿದ್ದು, ಮಕ್ಕಳ ಏಳಿಗೆಗೆ ಸಹಕರಿಸುವ ಉದ್ದೇಶದೊಂದಿಗೆ ವಿದ್ಯಾರ್ಥಿಗಳ ಪಾಲಕರಿಗೂ ಸ್ಪರ್ಧೆ ಏರ್ಪಡಿಸಿರುವುದು ಸಂತಸ ವಿಷಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಚನ್ನಬಸಪ್ಪ ಶೆಟ್ಟಿ, ಓಂಕಾರ ಹೆದ್ರು ಶೆಟ್ಟಿ, ಆದಿತ್ಯ ಶೆಟ್ಟಿ, ಸುಹಾಸ್ ನೂಲಿ, ಶಿವರುದ್ರಪ್ಪ ಶೆಟ್ಟಿ, ಸಂಜಯ್ ಅಡಿಕೆ, ಚನ್ನಪ್ಪ ಗಜಬರ್, ಸೋಮಶೇಖರ್ ಪರಕನಟ್ಟಿ, ಮಹಾಲಿಂಗಪ್ಪ ಗಂದ್, ಮಾಂತೇಶ್ ವಸ್ತ್ರ ಸೇರಿದಂತೆ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರು, ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಶಿಕ್ಷಣ ಸೊಸೈಟಿಯ SK public ಶಾಲೆಯ 10ನೇ ವಾರ್ಷಿಕೋತ್ಸವ ದಿನಾಂಕ 21, 22ರಂದು ನಡೆಯಲಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಬೈಲೂರಿನ ಶ್ರೀ ನಿಜಗುಣಾನಂದ ಸ್ವಾಮೀಜಿಯವರು ಆಗಮಿಸುತ್ತಿದ್ದಾರೆ. ಅದೇ ರೀತಿ 23ನೇ ತಾರೀಕು ಸಾಯಂಕಾಲ ಸನ್ಮಾನ್ಯ ಶ್ರೀ ರಮೇಶಣ್ಣ ಕತ್ತಿಯವರು ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಶೋಭೆಯನ್ನು ತರಬೇಕಾಗಿ ಎಲ್ಲ ಎಸ್ ಕೆ ಪರಿವಾರದ ವತಿಯಿಂದ ತಮ್ಮಲ್ಲಿ ಕೇಳಿಕೊಳ್ತೇವೆ.
ಅಂದರೆ 22 ಡಿಸೆಂಬರ್ ಅಂದು 6ನೇ ತರಗತಿಯಿಂದ 10ನೇ ತರಗತಿಯವರೆಗೆ ವಾರ್ಷಿಕೋತ್ಸವ ಇರುತ್ತದೆ.
ನರ್ಸರಿಯಿಂದ 5ನೇ ತರಗತಿವರೆಗೂ ವಾರ್ಷಿಕೋತ್ಸವ ನಡೆಯುತ್ತೆ.
ನಮಸ್ಕಾರ. ಈ ವಿಶೇಷವಾದಂತಹ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಸುಮಾರು 1000 ವಿದ್ಯಾರ್ಥಿಗಳು ತಮ್ಮ ಕಲೆಯನ್ನು ಪ್ರದರ್ಶಿಸಲಿದ್ದಾರೆ. ಇದರ ಜೊತೆಗೆ ವಿಶೇಷವಾಗಿ ಸಾಧನೆ ಮಾಡಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಎರಡೂ ದಿನದಂದು ಸತ್ಕಾರ ಸಮಾರಂಭವನ್ನು ಆಯೋಜಿಸಲಾಗಿದೆ. ಉದಾಹರಣೆಗಾಗಿ ಆರವ್ ಹೆದ್ದೂರ್ ಶೆಟ್ಟಿ ಕರ್ನಾಟಕ ರಾಜ್ಯಕ್ಕೆ 3ನೇ ರ್ಯಾಂಕ್ ಪಡೆಯುವುದರ ಮುಖಾಂತರ SKCBSE ಶಾಲೆಯ ಕೀರ್ತಿಯನ್ನು ಸೈನಿಕ ಶಾಲೆಯ ಪ್ರವೇಶ ಪರೀಕ್ಷೆಯಲ್ಲಿ ಹೆಚ್ಚಿಸಿದ್ದಾರೆ. ಅದರ ಜೊತೆಗೆ ಇಲ್ಲಿ ಶಾಲೆಯನ್ನು ಕಲಿತಂತಹ ವಿದ್ಯಾರ್ಥಿಗಳು ನೀಟ್, JEE ಬೇರೆ ಬೇರೆ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದರಿಂದ ಅಂತಹ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಸಾಧನೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅವತ್ತಿನ ದಿವಸ ಸನ್ಮಾನ ಇದೆ. ಈ ದೇವಿಕಾ ಶೆಟ್ಟಿ, ಸೃಷ್ಟಿ ಚೌಗಲ ಹಾಗೂ ಇಡೀ ಜಗತ್ತಿನಾದ್ಯಂತ ನಮ್ಮ ಶಾಲೆಯ ಹುಕ್ಕೇರಿಯ ಗೌರವವನ್ನು ಹೆಚ್ಚಿಸ್ತಕ್ಕಂತಹ ಅಮೋಘ ದೇಶಪಾಂಡೆ ಆಗಿರ್ಬೋದು, ಎಲ್ಲ ವಿದ್ಯಾರ್ಥಿಗಳಿಗೆ ವಿಶೇಷವಾದಂತಹ ಸನ್ಮಾನವನ್ನು ಈ ಎರಡು ದಿನಗಳಂದು ಮೊದಲನೇ ದಿವಸ 10 ಜನರಿಗೆ, ಎರಡನೇ ದಿವಸ 10 ಜನರಿಗೆ ಮಾಡಲಾಗಿದೆ. ಇದರ ಜೊತೆಗೆ ಬೆಸ್ಟ್ ಬಾಯ್ ಬೆಸ್ಟ್ ಗರ್ಲ್ ಪ್ರಶಸ್ತಿಯನ್ನು ಈ ಸಂದರ್ಭದಲ್ಲಿ ಕೊಡಮಾಡಲಾಗ್ತದೆ. ಅದಕ್ಕೆ ಎಲ್ಲರೂ ಆಗಮಿಸಿ ಇದಕ್ಕೆ ವಿದ್ಯಾರ್ಥಿಗಳಿಗೆ ಆಶೀರ್ವದಿಸಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಪಾತ್ರರಾಗಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.
ಮಾಡತ್ತೀವಿ CBS ವತಿಯಿಂದ. ಅದಕ್ಕೆ ಎಲ್ಲ ಹಾಸ್ಟೆಲ್ ಅದೆಲ್ಲ 9 to 10.
ವಿಶೇಷವಾಗಿ ಒಂದು ಹಾಸ್ಟೆಲ್ ಫೆಸಿಲಿಟಿ ಬಹಳಷ್ಟು ಪಾಲಕರ ಒಂದು ಏನು ಅವ್ರ ಬೇಡಿಕೆಯ ಮೇರೆಗೆ, ವಿನಂತಿಯ ಮೇರೆಗೆ 9 ಹಾಗೂ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚು ಸೌಲಭ್ಯ ಒದಗಿಸುವ ದೃಷ್ಟಿಯಿಂದ ವಿಶೇಷ ಹಾಸ್ಟೆಲ್ ಫೆಸಿಲಿಟಿಯನ್ನು ಈ ಸಲ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಆಡಳಿತ ಮಂಡಳಿಯವರು ನಿರ್ಧಾರ ತಗೊಂಡಿದ್ದಾರೆ. 10ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಹಾಸ್ಟೆಲ್ ಫೆಸಿಲಿಟಿಯನ್ನು ಕೊಡ್ತಕ್ಕಂಥ ನಿರ್ಣಯವನ್ನು ಆಡಳಿತ ಮಂಡಳಿ ತಗೊಂಡಿದೆ.
ವಿಂಗಡಣೆ ಮಾಡಿವಿ ಸರ್. ಮೊದಲನೇದೇನು ಅಂತಂದ್ರೆ, ಬೇರೆ ಬೇರೆ ಶಾಲೆಗಳಲ್ಲಿ ನಡೀತಕ್ಕಂಥ ವಾರ್ಷಿಕೋತ್ಸವದಲ್ಲಿ ಪಾಲಕರು ಪ್ಯಾಸಿವ್ ಆಗಿರ್ತಾರೆ. ಈ ವಾರ್ಷಿಕೋತ್ಸವದಲ್ಲಿ ಇವತ್ತಿನ ದಿವಸ ನಾವು ನೋಡ್ತಾ ಇರ್ಬೋದು, ಸುಮಾರು 800ರಿಂದ 900 ಪಾಲಕರು ಬಂದು ಅವರಿಗಾಗಿ ಗ್ರಾಮೀಣ ಕ್ರೀಡಾಕೂಟಗಳನ್ನ ಆಯ್ಕೆ ಮಾಡಿವಿ ಸರ್. ಈಗ ನಾವು ಈ ಜಗತ್ತೊಳಗೆ ಇದು ರೂರಲ್ ನಾವು ನೀವೇನು ಆಟ ಆಡ್ತಿದ್ದೀವಿ, ಟೈರ್ ರೇಸ್ ಆಗಿರ್ಬೋದು, ಸ್ಲೋ ಸೈಕಲ್ ಆಗಿರ್ಬೋದು, ಅಥವಾ ಹಗ್ಗ ಜಗ್ಗು ಆಟ ಅಂತ ಆಗಿರ್ಬೋದು, ತಲೆ ಮೇಲೆ ತೆಂಗಿನಕಾಯಿ ಇಟ್ಕೊಂಡು ಓಡ್ತಕ್ಕಂಥದ್ದಾಗಿರ್ಬೋದು. ಸೊ ಈ ಗ್ರಾಮೀಣ ಕ್ರೀಡಾಕೂಟವನ್ನು ಈ ನಮ್ಮ ವಾರ್ಷಿಕೋತ್ಸವದಲ್ಲಿ ಆರ್ಗನೈಸ್ ಮಾಡ್ತಿದ್ವಿ. ಇದ್ರ ಜೊತೆಗೆ ಕೇವಲ ಇದು ಕಲ್ಚರಲ್ ಫೆಸ್ಟ್ ಅಲ್ಲಾರ್ದೆ ಒಂದು ಅಕಾಡೆಮಿಕ್ ಫೆಸ್ಟ್ ಅಂತೂ ಮಾಡಿವಿ ಸರ್. ಅಂದ್ರೆ ಪ್ರತಿಯೊಂದು ನಮ್ಮ ಶಾಲೆಯಲ್ಲಿರ್ತಕ್ಕಂತಹ 1000 ವಿದ್ಯಾರ್ಥಿಗಳಲ್ಲಿ 15ರಿಂದ 16 ಬೇರೆ ಬೇರೆ ಕಾಂಪಿಟೇಷನ್ಸ್ಗಳನ್ನು ಮಾಡಿಬಿಟ್ಟು, ಸಿಂಗಿಂಗ್ನಲ್ಲಿ ಎಷ್ಟು ಜನ ಒಳ್ಳೆಯವರಿದ್ದಾರೆ, ಸ್ಪೀಚ್ ಕಾಂಪಿಟೇಷನ್ದಲ್ಲಿ ಎಷ್ಟು ಒಳ್ಳೆ ನಮಗೆ ಸಿಗ್ತಾರೆ, ಕಲಾ ವಿಭಾಗದಲ್ಲಿ ರಂಗೋಲಿಯಲ್ಲಿ ಎಷ್ಟು ಬಂದಿದ್ದಾರೆ, ನೃತ್ಯದಲ್ಲಿ ಎಷ್ಟು ಬಂದಿದ್ದಾರೆ ಅಂತ ಸೆಲೆಕ್ಟ್ ಮಾಡುವ ಸಂಪ್ರದಾಯ ಸುಮಾರು 5 ವರ್ಷದಿಂದ ನಡ್ಕೋತ ಬರ್ತಾ ಇರೋದ್ರಿಂದ, ಅದರ ಫಲಶ್ರುತಿಯಾಗಿ ಇವತ್ತಿನ ದಿವಸ ನಾವೇನು ನೋಡ್ಬೋದು ಅಂದ್ರೆ, ಹುಕ್ಕೇರಿಯ ಬಾಲಕ ಈ ಜೀ ಕನ್ನಡದ ಸರಿಗಮ ಒಳಗೆ ಹೋಗಕ್ಕೆ ಸಾಧ್ಯ ಇತ್ತು ಅಂದ್ರೆ, ಅದಕ್ಕೆ ಪೂರಕವಾಗಿ ಮುಂದೆ ವಿದ್ಯಾರ್ಥಿಗಳಿಗೆ ಏನು ಬೇಕು ಅದನ್ನು ನಾವು ಇಲ್ಲಿ ತಯಾರು ಮಾಡ್ತಕ್ಕಂಥದ್ದನ್ನು ಮಾಡ್ತೇವೆ. ಸೊ ಅಕಾಡೆಮಿಕ್ ಫೆಸ್ಟ್ ಅಂತ ಮಾಡಿ ಸುಮಾರು ಅದರಲ್ಲಿ 300ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳೂ ಸಹಿತ ಬೇರೆ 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 ಪ್ರಶಸ್ತಿಗಳನ್ನು ಗೆದ್ದಿದ್ದಾರೆ. ಸೊ ಅದರ ಜೊತೆಗೆ ಈ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಸೆರೆಮನಿಯಲ್ಲಿ ಸುಮಾರು 890 ವಿದ್ಯಾರ್ಥಿಗಳು ಬೇರೆ ಬೇರೆ ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ. ಸೊ 360 ಡಿಗ್ರೀಸ್ ಹೋಲಿಸ್ಟಿಕ್ ಆಗಿ, ಸರ್ವಾಭಿಮುಖವಾಗಿ ಎಲ್ಲದರ ಮುಖಾಂತರ ವಿದ್ಯಾರ್ಥಿಗಳ ಡೆವಲಪ್ಮೆಂಟ್ ಆಗಲಿ ಅಂತ ಹೇಳಿ ಮಾಡಿದ್ದಕ್ಕೆ, ಅಲ್ಲಿ ವಿಶೇಷವಾಗಿರ್ತಕ್ಕಂಥವ್ರನ್ನ ಇಲ್ಲಿ ಒಂದು ವೇದಿಕೆ ಕೊಟ್ಟು ಅವರಿಗೆ ನೀವು ನಿಮಗೂ ಮಾಡಕ್ಕೆ ಸಾಧ್ಯ ಐತೆ ಅಂತಕ್ಕಂಥ ಭರವಸೆಯನ್ನು ನೀಡುವ ದೃಷ್ಟಿಯಲ್ಲಿ ಇದೊಂದು ಪ್ಲಾಟ್ಫಾರ್ಮ್ ಆಗಲಿ ಅಂತಕ್ಕಂಥ ದೃಷ್ಟಿಕೋನದಿಂದ ನಾವು ವಾರ್ಷಿಕ ಸಮ್ಮೇಳನ ಮಾಡ್ತೇವೆ. ಇದು ನಮ್ಮ ವಿಶೇಷ.